ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸುಪ್ರಿಯಾ ಭರತ್. ನೀವು ನೋಡ್ತಾ ಇದ್ದೀರಾ ಬಿಗ್ ಬಾಸ್ನ ಕತೆ ಸುಪ್ರಿಯಾ ಭರತ್ ಜೊತೆ. ಬನ್ನಿ ಹಾಗಿದ್ರೆ ಬಿಗ್ ಬಾಸ್ನ ಮೂರನೇ ದಿನದಲ್ಲಿ ಏನೆಲ್ಲ ಆಯ್ತು, ಯಾರೆಲ್ಲ ಜಗಳ ಆಡಿದ್ರು, ಧನರಾಜ್ ರವರು ಯಾಕೆ ಅಷ್ಟು ಗರಂ ಆಗಿದ್ರು ಅಂತ ಈ ಮೂಲಕ ನಿಮಗೆ ನಾನು ತಿಳಿಸ್ಕೊಡ್ತೀನಿ.
ಅಲ್ಲಿ ಕಾಣ್ ಇಲ್ಲಿ ಕಾಣೇನೋ ನನ್ ಹುಡುಗಿನ, ಎಲ್ಲಿ ಕಾಣ್ ಎಲ್ಲಿ ಕಾಣೇನೋ.
ಎಸ್, ಇಲ್ಲಿ ಧನರಾಜ್ ರವರು ಅಡುಗೆ ಮಾಡೋದನ್ನ ಕಲಿತಾ ಇದ್ದಾರೆ. ಯಮುನಾ ಅವರು ಅವರಿಗೆ ಅಡುಗೆ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಬನ್ನಿ ಆ ಸೀನ್ ನೋಡ್ಕೊಂಡು ಬರೋಣ. ನಾಮಿನೇಟ್ ಆದಂತಹ ಸ್ಪರ್ಧಿಗಳನ್ನ ನಾಮಿನೇಟ್ನಿಂದ ಹೊರತರಲು ಬಿಗ್ ಬಾಸ್ ಒಂದು ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ. ಇಲ್ಲಿ ನಾಮಿನೇಟ್ ಆದಂತಹ ಎಲ್ಲಾ ಸ್ಪರ್ಧಿಗಳು ಭಾಗವಹಿಸ್ತಾರೆ. ಮುಖ್ಯಸ್ಥರಾಗಿ ಧನರಾಜ್ ರವರು ನಡೆಸ್ಕೊಡ್ಬೇಕು ಅಂತ ಬಿಗ್ ಬಾಸ್ ಅವರು ಹೇಳಿದಾಗ ಈ ಟಾಸ್ಕ್ ಸ್ಟಾರ್ಟ್ ಆಗೋದಕ್ಕೂ ಮುಂಚೆ ಜಗದೀಶ್ ರವರು ಜಗಳವನ್ನ ಸ್ಟಾರ್ಟ್ ಮಾಡ್ತಾರೆ. ಇದೇ ರೀತಿ ಟಾಸ್ಕ್ ಸ್ಟಾರ್ಟ್ ಆಗಿದ ತಕ್ಷಣ ಜಗದೀಶ್ ರವರು ಯಮುನಾರನ್ನ ತಳ್ಳಿ ಬೀಳಿಸೋದ್ರ ಮುಖಾಂತರ ಆ ಆಟದಿಂದ ಹೊರಗೆ ಬೀಳ್ತಾರೆ. ಆದ್ರೆ ಜಗದೀಶ್ ರವರು ಧನರಾಜ್ ರವರ ಮೇಲೆ ಹೀನಾಯವಾಗಿ ಕೆಟ್ಟದಾಗಿ ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದರಿಂದ ಮನನೊಂದಂತಹ ಧನರಾಜ್ ತಮ್ಮ ಅಳಲನ್ನ ತೋಡ್ಕೊಳ್ತಾರೆ. ಆದ್ರೆ ಅವರು ಆ ಆಟವನ್ನ ಅರ್ಧದಕ್ಕೆ ನಿಲ್ಸೋದಿಲ್ಲ, ಮತ್ತೆ ಆಟವನ್ನ ಆಡಿಸ್ತೀನಿ ಅಂತ ಹೇಳಿ ತ್ರಿವಿಕ್ರಮ ಅವರ ಹೆಲ್ಪ್ ಅನ್ನ ತಗೊಳ್ತಾರೆ. ನಂತರ ಈ ಟಾಸ್ಕ್ ಮತ್ತೆ ಸ್ಟಾರ್ಟ್ ಆಗುತ್ತೆ. ಆದ್ರೆ ಜಗದೀಶ್ ರವರು ಧನರಾಜ್ ರವ್ರನ್ನ ಬಿಡೋದಿಲ್ಲ.
ನೀನ್ ನಕ್ಕಿಲ್ಲ ನಿಂಗೆ ರೆಸ್ಪೆಕ್ಟ್ ಕೊಡೋದು.
ಟೆನ್ಷನ್ ಬಂದು ಒಳ್ಳೆ ಕ್ಯಾಪ್ಟನ್ಸಿ.
ನೀನ್ ಯಾರು ನನಗೆ ರೆಸ್ಪೆಕ್ಟ್ ಕೊಡಕ್ಕೆ? ಏ ಏನಾಯ್ತು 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 ಏನಾಯ್ತು?
ಸಾಕು ಬಿಡಿ ಸರ್, ಯಾಕೆ ಸರ್? ಯಾಕೆ?
ಅಲ್ಲ, ಇರಿಟೇಷನ್ ಅಲ್ಲ, ಚೆನ್ನಾಗಿ ಕಾಣಿಸ್ತೀಯ, ಈಗ ಕೂಲ್ ಆಗಿದ್ಯಾ, ಹಂಗೆ ಇರು, ಎಗರಕ್ ಹೋಗ್ಬೇಡ ಜಾಸ್ತಿ. ಎಗರು ಜಾಸ್ತಿ ಎಗರ್ಬೇಡ ಬಾಡಿ.
ಸೈಲೆಂಟ್ ಆಗಿ, ಸೈಲೆಂಟ್ ಆಗಿ.
ಈ ತರ ಪಾಯಿಂಟ್ ಮಾಡಿ ತೋರ್ಸ್ಬೇಡಪ್ಪ.
ಕೈಯನ್ನು ಮತ್ತೆ ಹಿಂಗೆ.
ಅಲ್ಲ, ನನಗೆ ಏನ್ ಬೇಕಾದ್ರೆ ಮಾಡ್ಕೊ.
ಆದ್ರೆ ಕೊನೆಗೆ ಈ ಒಂದು ಟಾಸ್ಕ್ ಮುಕ್ತಾಯವಾಗುತ್ತೆ. ಇದರಲ್ಲಿ ಉಗ್ರಂ ಮಂಜೂರವರು ವಿನ್ ಆಗ್ತಾರೆ. ಇದರಿಂದ ಉಗ್ರಂ ಮಂಜೂರವರು ನಾಮಿನೇಷನ್ನಿಂದ ಪಾರಾಗ್ತಾರೆ. ನಿಮ್ಮೆಲ್ಲರಿಗೂ ಒಂದು ಕೇಳ್ತೀನಿ ಸ್ನೇಹಿತರೆ, ಧನರಾಜ್ರವ್ರಿಗೆ ಜಗದೀಶ್ ಅವರು ಮಾತಾಡಿದ್ದು ಎಷ್ಟು ಸರಿ? ಸರಿ ಇದ್ರೆ ಸರಿ ಅಂತ ಹೇಳಿ, ತಪ್ಪಿದ್ರೆ ತಪ್ಪು ಅಂತ ಹೇಳಿ. ಹಾಗೆ ನಿಮಗೆ ಇದರಲ್ಲಿ ಯಾರಿಷ್ಟ ಅಂತ ಕೂಡ ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you so much. ಮತ್ತೆ ಮತ್ತೊಂದು ವಿಡಿಯೋದೊಂದಿಗೆ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಅಭಿಮಾನ ನಮ್ಮ ಮೇಲೆ ಇದ್ದಷ್ಟು ಇನ್ನು ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡೋದಕ್ಕೆ ನಮಗೆ ಸ್ಫೂರ್ತಿಯಾಗುತ್ತೆ. ಲವ್.
ಫೈಟ್ ಇಂಥದ್ದು ಐತೆ 108. ನೆಮ್ಮದಿ ಅನ್ನೋದು ಹೊಂಟೋದ ಮ್ಯಾಲೆ. ಲೈಫ್ಗೆ ಅರ್ಥ ಎಲ್ಲಿ ಉಂಟು?